ಇವತ್ತಿನ ಜನರಿಗೆ ಹಾಲ್ಗಿಂತ ಆಲ್ಕೋಹಾಲೇ ಇಷ್ಟ, ಸತ್ಯಕ್ಕಿಂತ ಸುಳ್ಳೇ ಇಷ್ಟ, ಒರಿಜಿನಲ್ಗಿಂತ ಡೂಪ್ಲಿಕೇಟೇ ಇಷ್ಟ, ಸೊ ರಿಯಾಲಿಟಿಗಿಂತ ಶೋಪೇ ಇಷ್ಟ. ಸ್ನೇಹಿತರೆ, ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ನಮ್ಮೆಲ್ಲರಿಗೂ ಇವತ್ತು ಬೇಗ ಶ್ರೀಮಂತರಾಗಬೇಕು, ಯಾರಿಗೂ ಟೈಮ್ ಇಲ್ಲ. ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಾಳೆನೇ ನಮಗೆ ದೊಡ್ಡ ಮಟ್ಟದಲ್ಲಿ ವೆಲ್ತ್ ಕ್ರಿಯೇಷನ್ ಆಗಬೇಕು, ಶ್ರೀಮಂತರಾಗ್ಬಿಡ್ಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ. ಸ್ನೇಹಿತರೆ, ಶ್ರೀಮಂತರಾಗಬೇಕಂತೇಳಿ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದರೆ ಬೇಗ ಶ್ರೀಮಂತರಾಗಬೇಕು ಅನ್ನೋ ಆಸೆ ಇದು ಬಹಳ ಡೇಂಜರ್. ನಾವು ಬೇಗ ಶ್ರೀಮಂತರಾಗಬೇಕಂತ ಬಂದಾಗ ಸೊ ಮೊದಲನೇದಾಗಿ ನಮ್ಮ ಕಣ್ಣೆದುರುಗಡೆ ಕಾಣುವಂಥದ್ದೇ ಟ್ರೇಡಿಂಗ್. ಸೊ ಈ ಟ್ರೇಡಿಂಗ್ ಅನ್ನೋದು ನಮಗೆ ನೋಡೋದಕ್ಕೆ ತುಂಬ ಸಿಂಪಲ್, ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. But trading is not easy as we think. ನಾವು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ. ಸೊ ಟ್ರೇಡಿಂಗ್ ಈಸಿನೇ ಆಗಿದ್ದರೆ, ಟ್ರೇಡಿಂಗಲ್ಲಿ ಎಲ್ಲರೂ ದುಡ್ಡು ಮಾಡೋದಾಗಿದ್ದರೆ, ಸೊ ಇವತ್ತು ಯಾರೂ ಕೆಲಸಕ್ಕೆ ಹೋಗ್ತಾ ಇರಲ್ಲ, ಪ್ರತಿಯೊಬ್ಬರು ಟ್ರೇಡ್ ಮಾಡ್ತಾ ಕುತ್ಕೊಂಡ್ಬಿಡ್ತಿದ್ರು, ಯಾರೂ ಕೆಲಸಕ್ಕೆ ಹೋಗೋ ಅವಶ್ಯಕತೆನೇ ಇರ್ತಿರಲ್ಲ. ಸ್ನೇಹಿತರೆ, ಈ ಟ್ರೇಡಿಂಗ್ ವಿಷಯದಲ್ಲಿ ಸೆಬಿ ಇವತ್ತು ಒಂದು ಸ್ಕ್ಯಾಮನ್ನು ಎಕ್ಸ್ಪೋಸ್ ಮಾಡಿದೆ. ಆ ಸ್ಕ್ಯಾಮ್ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ಈ ವಿಡಿಯೋನ ನೋಡಿ. ಸ್ನೇಹಿತರೆ, ಸುಮಾರು ಜನ ಟ್ರೇಡಿಂಗನ್ನು ಕಲಿಯೋದಕ್ಕೋಸ್ಕರ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಈ ರೀತಿ ಹೆಚ್ಚು ದುಡ್ಡನ್ನು ಕೊಟ್ಬಿಟ್ಟು ಅನೇಕ ಟ್ರೇಡಿಂಗ್ ಕ್ಲಾಸ್ಗಳನ್ನು ಜಾಯ್ನ್ ಆಗ್ತಾರೆ. ಸ್ನೇಹಿತರೆ, ನೀವು ಟ್ರೇಡಿಂಗ್ ಕ್ಲಾಸ್ಗಳನ್ನು ಜಾಯ್ನ್ ಆದಾಗ ನೀವೇನು ಅನ್ಕೊಂತೀರಾ, ಸೊ ನಾವು ಇನ್ನು ಮುಂದೆ ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ ಅಂದ್ಕೊಂಡಿರ್ತೀರ. ಆದರೆ ನೀವು ದುಡ್ಡು ಮಾಡಲ್ಲ. ಇಲ್ಲಿ ಯಾರು ದುಡ್ಡು ಮಾಡ್ತಾರಂತಂದರೆ, ಯಾರು ಈ ಕೋರ್ಸ್ಗಳನ್ನು ಸೆಲ್ ಮಾಡ್ತಿರ್ತಾರಲ್ಲ ಅವರು ತುಂಬ ಚೆನ್ನಾಗಿ ದುಡ್ಡು ಮಾಡ್ತಾರೆ. ಸೊ ಈ ರೀತಿ ಕೋರ್ಸ್ಗಳನ್ನು ಸೆಲ್ ಮಾಡ್ತಾ ಮಾಡ್ತಾ ಅವಧೂತ್ ಸಾಠೆ ಅಂತ ಒಂದು ಅಕಾಡೆಮಿ ಲಾಸ್ಟ್ ಒಂದು ನಾಲ್ಕೈದು ವರ್ಷದಲ್ಲಿ ಆರುನೂರು ಕೋಟಿ ದುಡ್ಡನ್ನು ಮಾಡಿದ್ದಾರೆ. ಎಷ್ಟು? ಆರುನೂರು ಕೋಟಿ ದುಡ್ಡು. ಈ ರೀತಿ ದುಡ್ಡು ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಮಾಡೋಕ್ಕಾಗಲ್ಲ. ಅಷ್ಟು ದುಡ್ಡನ್ನು ಈ ಅವಧೂತ್ ಸಾಠೆ ಅಕಾಡೆಮಿ ಮಾಡಿದೆ. ಇವ್ರ ಅಕಾಡೆಮಿಗಳಲ್ಲಿ ಲಾಸ್ಟ್ ಒಂದು ಎರಡು ಮೂರು ವರ್ಷದಿಂದ ಯಾರೆಲ್ಲ ಕಲ್ತಿದ್ದಾರೆ ಅವ್ರು ಲಾಭ ಮಾಡ್ತಿದಾರ, ನಷ್ಟ ಮಾಡ್ತಿದಾರ ಅಂತೇಳಿ ಸೆಬಿ ಎಲ್ಲ ರಿಪೋರ್ಟ್ಸನ್ನು ಚೆಕ್ ಮಾಡಿದಾಗ ninety to ninety five percentage of ಸ್ಟೂಡೆಂಟ್ಸ್ಗಳು ಲಾಸನ್ನು ಮಾಡ್ತಾ ಇದ್ದಾರೆ. ಅದು ಹೋಗಲಿ, ಅವ್ರ ಸ್ಟೂಡೆಂಟ್ಸು ಅವ್ರು ಇನ್ನೂ ಹೊಸಬರು, ಅವ್ರಿಗೆ ಮಾರ್ಕೆಟ್ ಬಗ್ಗೆ ಟ್ರೇಡಿಂಗ್ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ, ಅವ್ರು ಲಾಸ್ ಮಾಡೇ ಮಾಡ್ತಾರೆ. ಹಾಗಾದರೆ ಈ ವ್ಯಕ್ತಿ ಏನು ಈ ಅವಧೂತ್ ಸಾಠೆ ಇದಾರಲ್ಲ, ಟ್ರೇಡಿಂಗನ್ನು ಹೇಳ್ಕೊಡ್ತಾ ಇದ್ದಾರೆ, ಅವರಾದರೂ ಲಾಭ ಮಾಡ್ತಿದ್ದಾರೆ ಅಂತ ಅವ್ರ ಡೇಟಾನ ಸೆಬಿ ಚೆಕ್ ಮಾಡಿದಾಗ ಲಾಸ್ಟು ಒಂದು ವರ್ಷದಲ್ಲಿ ಈ ಕಳೆದ ಫಿನಾನ್ಷಿಯಲ್ ಇಯರ್ದಲ್ಲಿ ಈ ವ್ಯಕ್ತಿನೂ ಕೂಡ ಹತ್ರ ಹತ್ರ ಮೂರು ಕೋಟಿಯಷ್ಟು ಲಾಸ್ ಮಾಡಿದ್ದಾರೆ. ಸ್ನೇಹಿತರೆ, ಇಷ್ಟೆಲ್ಲ ಲಾಸ್ ಆಗ್ತಿದ್ರು ಕೂಡ ಇವ್ರು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಅಂತಂದರೆ, make seven crores in seven days. ಒಬ್ಬ ಗೃಹಿಣಿ ಸೊ ನಾಲ್ಕು ತಿಂಗಳಲ್ಲಿ ನಾಲ್ಕು ಲಕ್ಷ ರೂಪಾಯಿಂದ ಒಂದು ಕೋಟಿ ಮಾಡಿದ್ರಂತೆ.
So all this profit of more than a crore, nearly more than a crore, has come from Bank Nifty option selling predominant.
Strategy.
Yes.
महासत्संग के बाद four to five lakhs per month के पास पहुंच गया।
Uh, finally, in six months, I was able to double my capital as well.
ಒಬ್ಬ ಸಣ್ಣ ಹುಡುಗನೂ ಕೂಡ ಟ್ರೇಡ್ ಮಾಡ್ಬೋದಂತೆ. ಸೊ ಮಲಕ್ಕೊಂಡು ಕೂತ್ಕೊಂಡು ಆರಾಮಾಗಿ ನಾವು ಮನೆಯಲ್ಲೇ ಟ್ರೇಡ್ ಮಾಡ್ಬೋದು ಅಂತೇಳಿ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತಾರೆ. ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಲಾಭ ಆಗಿರುವಂಥ ಕೆಲವೊಂದಿಷ್ಟು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾರೆ, ಆ್ಯಡ್ ರನ್ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ, ಸೊ ನಾವೆಲ್ಲ ಟೆಂಪ್ಟ್ ಆಗಿಬಿಟ್ಟು ಈ ಕೋರ್ಸ್ಗಳನ್ನು ತೊಗೊಳೋದಕ್ಕೆ ಹೋಗ್ತೇವೆ. ಆದರೆ ರಿಯಾಲಿಟಿ ಚೆಕ್ ಮಾಡಿದಾಗ ಸುಮಾರು ಜನ ಇಲ್ಲಿ ಲಾಸ್ ಆಗ್ತಿರ್ತಾರೆ. ಸ್ನೇಹಿತರೆ, ನಾನು ಇಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದೇನೆ ಅಂತಂದರೆ, ಟ್ರೇಡಿಂಗ್ ಅನ್ನೋದು ನಾವು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ. ಸೊ ಟ್ರೇಡಿಂಗಲ್ಲಿ ನೀವು ದುಡ್ಡು ಮಾಡಬೇಕು ಅಂತಂದರೆ ಫಸ್ಟು ನಿಮಗೆ ಮಾರ್ಕೆಟ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು, ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು, ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ ಮಾರ್ಕೆಟ್ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಎಫ್ ಎನ್ ಒ ಮಾರ್ಕೆಟ್ನಲ್ಲಿ ಒಂದು ಎರಡು ಮೂರು ವರ್ಷ ಆದರೂ ಪ್ರಾಕ್ಟಿಕಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಅಂದಾಗ ಮಾತ್ರ ನಿಮ್ಮ ಟ್ರೇಡಿಂಗಲ್ಲೂ ಒಂದು ಎಜ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನೀವು ಎಷ್ಟೇ ಎಕ್ಸ್ಪರ್ಟ್ ಆದ್ರೂ ಕೂಡ ಕೆಲವೊಂದು ಸಲ ಲಾಸ್ ಆಗೇ ಆಗತ್ತೆ. ಈ ಪಾಯಿಂಟನ್ನು ನೀವು ಗಮನದಲ್ಲಿಟ್ಕೋಬೇಕು. ಅದಕ್ಕೋಸ್ಕರ ಮುಂಬರೋ ದಿನಗಳಲ್ಲಿ ಯಾರಾದರೂ ಕೂಡ ನಿಮಗೆ ಈ ರೀತಿ ಟೆಂಪ್ಟ್ ಆಗುವಂಥ ವಿಡಿಯೋಗಳನ್ನು ಅಥವಾ ಕೋರ್ಸ್ಗಳನ್ನು ಸೆಲ್ ಮಾಡೋಕ್ಕೋದ್ರೆ ಆ ಕೋರ್ಸ್ಗಳನ್ನು ಅಷ್ಟು ಸುಲಭವಾಗಿ ತೊಗೊಳಕ್ಕೆ ಹೋಗಬೇಡಿ.